ಹೈಕಮಾಂಡ್ ಮಾತಿಗೆ ನಾವೆಲ್ಲರೂ ಕೂಡ ಬದ್ಧ ಅಂತ DK shivakumar ಅವರು ಹೇಳಿದ್ದಾರೆ. ಸಿಎಂಗೆ ಪಕ್ಷ ಏನ್ ಹೇಳಿದೆಯೋ ಅದಕ್ಕೂ ನಾನ್ ಬದ್ಧ. ಉಪಮುಖ್ಯಮಂತ್ರಿ DK shivakumar ಅವರ ಮಾತಿದು. ಕೊಟ್ಟ ಮಾತನ್ನ DK shivakumar ನೆನಪಿಸುವ ಕೆಲಸವನ್ನ ಮಾಡಿದ್ರ ಅನ್ನೋದನ್ನ ನಾವು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕಿಲ್ಲಿ. ಸಿದ್ದರಾಮಯ್ಯ ಐದು ವರ್ಷ ಸಿಎಂ ಆಗಿರಲ್ಲ ಅಂತ ನಾನು ಹೇಳಿಲ್ಲ, ಆದ್ರೆ ಸಿದ್ದರಾಮಯ್ಯ ಅವರೇ ನಾನು ಐದು ವರ್ಷ ಸಿಎಂ ಅಂತ ಹೇಳ್ತಿದ್ದಾರೆ. ದೊಡ್ಡವರು ಹೇಳಿದ್ದನ್ನ ಚಿಕ್ಕೋರು ಕೇಳಬೇಕಲ್ವಾ? ಸಂಪುಟ ಪುನರಚನೆ ಮಾಡಿ ಅಂತ ನಾನು ಹೇಳಿಲ್ಲ, ಆದ್ರೆ ಅವರೇ ಸಂಪುಟ ಪುನರಚನೆ ಮಾಡ್ತೀನಿ ಅಂತಂದಿದ್ದಾರೆ. ಹೈಕಮಾಂಡ್ ಮಾತಿಗೆ ನಾವೆಲ್ಲರೂ ಕೂಡ ಬದ್ಧರಾಗಿರಬೇಕು. ಈ ಮೂಲಕ ಸಿದ್ದರಾಮಯ್ಯ ಅವರಿಗೆ ಈ ಹಿಂದೆ ಏನು ಮಾತುಕತೆ ಆಗಿತ್ತು ಅನ್ನೋದನ್ನ DK shivakumar ನೆನಪಿಸಿ ಕೊಟ್ರ ಅನ್ನುವಂಥದ್ದು ಈಗ ಪ್ರಶ್ನೆ ಆಗಿದೆ.
ಇವತ್ತು ಫೋನ್ ಮೂಲಕ ಖರ್ಗೆ ಅವ್ರ ಜೊತೆ ಸಿಎಂ ಅವರು ಮಾತಾಡಿದ್ದಾರೆ. ನಾಳೆ ಅವ್ರ ಭೇಟಿಗೆ ಏನೋ ಟೈಮ್ ಕೊಟ್ಟಿದ್ದಾರೆ ಅಂತೆ ಸರ್.
ತಪ್ಪೇನಿದೆ? ತಪ್ಪೇನಿಲ್ಲ. ಏನ್ ಅವ್ರು ಮಾತಾಡಬಾರ್ದಾ? ಸರಿ, ಒಬ್ಬ ಮುಖ್ಯಮಂತ್ರಿಗಳು ಎ I C C ಅಧ್ಯಕ್ಷರ ಹತ್ರ ಏನಾದ್ರು ಸ ಮಾತಾಡ್ಬೇಕು ಅಂದ್ರೆ ಮಾತಾಡ್ತಾರೆ, ತಪ್ಪೇನಿಲ್ಲ.
ಸರ್, ಇವಾಗ ಸಾಕಷ್ಟು ಗೊಂದಲ ಕ್ರಿಯೇಟ್ ಆಗ್ತಿದೆ.
ಗೊಂದಲ ಇದೆ ಸರ್. ಹೈಕಮಾಂಡ್ ಸಂದೇಶ ಕೊಟ್ಟು ಕಳಿಸಿದ್ಯಾ?
ಅದಕ್ಕೆ ಏನಾದ್ರು ನಿಮ್ಗೂ ಏನಾದ್ರು ಕರೆ ಕೊಟ್ಟಿದ್ದಾರೆ?
ಯಾ- ಯಾವ ಯಾವ ಗೊಂದಲನೂ ಇಲ್ಲ, ಏನಿಲ್ಲ. ಗೊಂದಲ ಆಗಿರೋದು ನಿಮಗೆ, ಗೊಂದಲ ಆಗಿರೋದು ನಿಮ್ಗೆ. ನನಗೂ ಗೊಂದಲ ಇಲ್ಲ, ಮುಖ್ಯಮಂತ್ರಿಗೂ ಗೊಂದಲ ಇಲ್ಲ.
ಆ, ಈಗಾಗಲೇ
ಮುಖ್ಯಮಂತ್ರಿಗೆ ಏನ್ ಹೇಳಿದ್ದಾರೆ ಅದಕ್ಕೆ ನಾವೆಲ್ಲ ಬದ್ಧ ಅಂತ ಹೇಳಿದ್ದೀವಿ. ಎ I C C ಅವ್ರು ಏನ್ ಹೇಳ್ತಾರೆ ಅದಕ್ಕೆ ನಾವೆಲ್ಲ ಬದ್ಧ ಅಂತ ಹೇಳಿದೀವಿ ಅಷ್ಟೇ. ಏನ್ ಗೊಂದಲ?
ಸರ್ ನುಡಿದಂತೆ ಸಿಎಂ ಅವರು ನಡ್ಕೊಳ್ತಾ ಇದಾರಾ ಅಂತ ಸರ್.
ಸಿ, ಅವ್ರಿಗೆ ಏನೇನ್ ಬೇಕು ಎಲ್ಲ ಅವರೇ ಹೇಳಿದಾರಲ್ರಿ. ನಾವ್ ಯಾರಿಗೂ ಅವ್ರಿಗೆ ಅವರ ಅಥಾರಿಟಿನ ನಾವು ಕ್ವಶನ್ ಮಾಡಿಲ್ಲ. ನಾವ್ ಯಾವತ್ತೂ ಕ್ವಶನ್ ಮಾಡಿಲ್ಲ. ನೀವು ರೀಶಫಲ್ ಮಾಡಿ ಅಂತ ನಾವ್ ಯಾವತ್ತೂ ಹೇಳಿಲ್ಲ. ರೀಶಫಲ್ ಮಾಡ್ತೀವಿ ಅಂತ ಅವ್ರಿಗಿರುವಂತ ಅಥಾರಿಟಿ ಹೇಳಿದ್ದಾರೆ. ನೀವು ಐದು ವರ್ಷ ಇರಲ್ಲ ಅಂತ ನಾವ್ ಯಾರೂ ಹೇಳಿಲ್ಲ. ನಾನು ಐದು ವರ್ಷ ಇರ್ತೀನಿ ಅಂತ ಹೇಳಿದ್ದಾರೆ. ದೊಡ್ಡವ್ರು ಹೇಳಿದ್ಮೇಲೆ ನಾವೆಲ್ಲ ಚಿಕ್ಕವರು, ಅವ್ರ ಮಾತನ್ನ ಕೇಳ್ಕೊಂಡು ಗೌರವದಿಂದ ನಮ್ರತೆಯಿಂದ ನಾವೆಲ್ಲ ಇರಬೇಕು.
ಸಂಪುಟ ಪುನಾರಚನೆ ಮಾಡೋದು ನಿಮ್ಗೆ ಇಷ್ಟ ಇದೆಯಾ ಇಲ್ವಾ ಸರ್?
ಸುಮ್ನೆ ಏನೇನೋ ಸ್ಪೆಕ್ಯುಲೇಷನ್ಸ್ ಎಲ್ಲ ಮಾಡಕ್ ಹೋಗ್ಬೇಡಿ. ನಾನು ಮೊನ್ನೆ ತಾನೇ ಅವ್ರನ್ನ ಡೆಲ್ಲಿಯಲ್ಲಿ ಭೇಟಿ ಮಾಡಿ ಬಂದಿದ್ದೀನಿ. ಕಾಂಗ್ರೆಸ್ ಪಕ್ಷಕ್ಕೆ ಯಾವಾಗೆಲ್ಲ ಹಿರಿಯರ ಸಲಹೆ ಅವಶ್ಯಕತೆ ಇದೆ, ಮಾರ್ಗದರ್ಶನ ಅವಶ್ಯಕತೆ ಇದೆ, ಖಂಡಿತ ಭೇಟಿ ಮಾಡಿ.
ನೋಡಿ, DK shivakumar ಅವರ ಮಾತನ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ತಾರೆ ಅನ್ನುವಂಥದ್ದು ಇಲ್ಲಿ ಮುಖ್ಯ ಆಗುತ್ತೆ. ಬಸವರಾಜ, DK shivakumar ಅವರು ಹೇಳ್ತಾ ಇದ್ರು, ಸಂಪುಟ ಪುನರ್ರಚನೆ ಮಾಡಿ ಅಂತ ನಾವು ಹೇಳಿಲ್ಲ, ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ನೀವು ಐದು ವರ್ಷ ಸಿಎಂ ಇರಲ್ಲ ಅಂತ ನಾವು ಹೇಳಿಲ್ಲ, ಐದು ವರ್ಷ ನಾನೇ ಇರ್ತೀನಿ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ. ದೊಡ್ಡವರು ಹೇಳೋದನ್ನ ಚಿಕ್ಕವರು ಕೇಳ್ಕೊಂಡು ಹೋಗ್ಬೇಕು, ಅದನ್ನ ನಾವು ಮಾಡ್ತೀವಿ ಅಂತ ಹೇಳಿರುವ ಹಿಂದೆ ಸಾವಿರ ಅರ್ಥಗಳು ಈಗ ಮುಂದೆ ಬರ್ತಾ ಇದೆ. DK shivakumar ಅವರು ಇನ್ನೊಂದು ಪ್ರಶ್ನೆಯನ್ನ ಎದುರಿಸಲಿಲ್ಲ. ನಿಮಗೆ ಸಂಪುಟ ಪುನರಚನೆ ಮಾಡೋದಕ್ಕೆ ಮನಸ್ಸಿದೆಯಾ ಇಲ್ವಾ, ಅದನ್ನ ಸ್ವಾಗತಿಸ್ತೀರಾ ಇಲ್ವಾ ಅಂತಂದ್ರೆ ಅವ್ರು ಅದಕ್ಕೆ ಉತ್ತರ ಕೊಡ್ಲಿಲ್ಲ, ಸುಮ್ಮನೆ ಹೋಗ್ಬಿಟ್ರು. ಮೌನಂ ಸಮ್ಮತಿ ಲಕ್ಷಣಂ, ಸಾವಿರ ಅರ್ಥ ಕೊಡುತ್ತೆ ಅದು. ನನಗೆ ಇಷ್ಟ ಇಲ್ಲ, ಆದ್ರೂ ಅವ್ರು ಮಾಡ್ತಾ ಇದಾರೆ, ಏನ್ ಮಾಡೋಣ ಅನ್ನೋ ರೀತಿ ಇತ್ತು DK shivakumar ಅವ್ರು ಹೋಗ್ತಾ ಇರೋದು.
ಏನು dk shivakumar ಅವ್ರ ಸ್ಟ್ಯಾಂಡು, ಏನ್ ಮೆಸೇಜ್ ಕೊಡ್ತಿದ್ದಾರೆ ಅವರು?
ಶ್ರೀಪಾದ್, ಇಲ್ಲಿ ಬಹಳ ಪ್ರಮುಖವಾಗಿ congress highcommand ಮೌನಕ್ಕೆ ಶರಣಾಗಿರ್ತಕ್ಕಂತಹದ್ದೇ ಬಹಳ ಗೊಂದಲ ಗೊಂದಲವನ್ನು ಮೂಡಿಸ್ತಾ ಇರ್ತಕ್ಕಂಥದ್ದು. ಒಂದು ಐದು ವರ್ಷ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿರ್ತಾರೆ ಅಂತ ಇಲ್ಲಿವರೆಗೂ ಕೂಡ ಯಾರೇ ಹೈಕಮಾಂಡ್ ನಾಯಕರು ಸ್ಪಷ್ಟಪಡಿಸ್ತಾ ಇಲ್ಲ. ನಮ್ಮ ಸಿದ್ದರಾಮಯ್ಯ ಅವರು ಸಿಎಂ ಆಗಿದ್ದಾರೆ, ಅವ್ರು ಮುಂದುವರಿತಾರೆ ಅನ್ನುವಂಥ ಮಾತುಗಳನ್ನ ಅಷ್ಟೇ ಹೇಳ್ತಾ ಇದ್ರು ಹೊರತು ಕಂಪ್ಲೀಟ್ ಆಗಿ ಐದು ವರ್ಷ ಮಾಡ್ತಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇಲ್ಲ. ಇನ್ನು cabinet reshuffle ವಿಚಾರಕ್ಕೆ ಬಂದ್ರೆ ಯಾವುದೇ ಕಾರಣಕ್ಕೂ ಕೂಡ cabinet reshuffle ಆಗತ್ತೆ, ಮುಂದಿನ ದಿನಗಳಲ್ಲಿ ನಿರ್ಧಾರ ಮಾಡ್ತೇವೆ ಅನ್ನುವಂಥದ್ದನ್ನ ಸ್ವತಃ ಎಐಸಿಸಿ ಅಧ್ಯಕ್ಷರಂತ mallikarjun kharge ಅವರು ಹೇಳ್ತಿಲ್ಲ, ಉಳಿದಂತಹ ನಾಯಕರು ಹೈಕಮಾಂಡ್ ನಾಯಕರು ಹೇಳ್ತಿಲ್ಲ. ಹೀಗಾಗಿ ಒಂದ್ ರೀತಿಯಲ್ಲಿ ಇದು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಆಗ್ತಾ ಇದೆ. ಇನ್ನು D C M D K Shivakumar ಅವರು ಈಗಾಗಲೇ ಅವರು ತಮ್ಮ ನಾಯಕತ್ವವನ್ನ ಪಡೆದುಕೊಳ್ಳೋಕೆ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಇದು ಇನ್ನಷ್ಟು ದಿನ ಮುಂದಕ್ಕೆ ಹೋದ್ರೆ, ಇದು ಹೀಗೆ ಸೈಲೆಂಟ್ ಆಗಿದ್ಬಿಟ್ರೆ ನಮ್ಮನ್ನ ಸುಮ್ಮನೆ ಸತಾಯಿಸಿ ಸತಾಯಿಸಿ ಸೈಲೆಂಟ್ ಆಗಿ ಮಾಡ್ಬಿಡ್ತಾರೆ ಅನ್ನುವಂಥದ್ದು ಒಂದು ಅವರ ಮನಸ್ಸಿಗೆ ಬಂದಂತೆ ಕಾಣಿಸ್ತಾ ಇದೆ. ಮತ್ತು ಈಗ ಹೈಕಮಾಂಡ್ಗೆ ನಾವು ಬಿಸಿ ಮುಟ್ಟಿಸದೆ ಹೋದ್ರೆ, ಅಲರ್ಟ್ ಅಲರ್ಟ್ ಮಾಡಿಸದೆ ಹೋದ್ರೆ ಇದು ಇನ್ನಷ್ಟು ದಿನಗಳ ಕಾಲ ಸಿಎಂ ಆಗಿ ಡಿ ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ. ಇದು ಹಾಗೆ ಇನ್ನು ಬೇರೆ ಬೇರೆ ನೆಪಗಳನ್ನು ಹೇಳ್ಕೊಂಡು ಮುಂದಿನ ದಿನಗಳಲ್ಲಿ ಕಂಪ್ಲೀಟ್ ಮಾಡಿಬಿಡ್ತಾರೆ ಅವಧಿ. ಆದ್ರಿಂದ ಈಗ ಸೂಕ್ತವಾದಂತಹ ಸಮಯ, ಎರಡೂವರೆ ವರ್ಷ ಕಾದಿದ್ದೇವೆ. ಇನ್ನು ಎರಡೂವರೆ ವರ್ಷಕ್ಕೆ ಈಗ ನಾವು ಇದನ್ನ ಹೈಕಮಾಂಡ್ ಗಮನಕ್ಕೆ ತರದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಉಳಿಗಾಲ ಇಲ್ಲ, ನನಗೆ ನಾಯಕತ್ವ ಸಿಗಲ್ಲ ಅನ್ನುವಂಥ ಲೆಕ್ಕಾಚಾರಕ್ಕೆ D C M D K Shivakumar ಅವರು ಬಂದಂತೆ ಕಾಣಿಸ್ತಾ ಇದೆ. ಅವ್ರ ಮಾತುಗಳನ್ನ ಗಮನಿಸಿದ್ರೆ ಎಲ್ಲವನ್ನು ಕೂಡ ಮಾರ್ಮಿಕವಾಗಿ ಮಾತನಾಡ್ತಾ ಇದ್ದಾರೆ. ಒಂದ್ ಕಡೆ ಹಿರಿಯರಂತಾರೆ, ಇನ್ನೊಂದ್ ಕಡೆ ನಾವು ಎಲ್ಲದಕ್ಕೂ ಒಪ್ಪಿಗೆ ಕೊಟ್ಟಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮಾತನಾಡ್ತಾ ಇದ್ದಾರೆ. ಆದ್ರಿಂದ ಅವರ ಹೇಳಿಕೆಗಳು ಬಹಳಷ್ಟು ಬದಲಾವಣೆಗಳಾಗಿದ್ದಾವೆ. ನೀವು ಕಳೆದ ವಾರ ಮಾತನಾಡಿದಂತಹ ಹೇಳಿಕೆಗಳು, ಈಗ ಎರಡು ಮೂರು ದಿನಗಳಿಂದ ಮಾತನಾಡ್ತಾ ಇರತಕ್ಕಂಥ ಹೇಳಿಕೆಗಳು ಬಹಳ ಗಂಭೀರವಾಗಿ ಬದಲಾವಣೆಗಳಾಗಿರ್ತಕ್ಕಂಥದ್ದು ಗಮನಿಸ್ತಾ ಇದ್ದೇವೆ.
ಕೊಂಡು ಗೌರವದಿಂದ, ನಮ್ರತೆಯಿಂದ ನಾವೆಲ್ಲ ಇರಬೇಕು.
ಸಂಪುಟ ಪುನಾರಚನೆ ಮಾಡೋದು ನಿಮ್ಗೆ ಇಷ್ಟ ಇದೆಯಾ ಇಲ್ವಾ ಸರ್?
ಸುಮ್ಮನೆ ಏನೇನೋ ಸ್ಪೆಕ್ಯುಲೇಷನ್ಸ್ ಎಲ್ಲ ಮಾಡಕ್ ಹೋಗ್ಬೇಡಿ. ನಾನು ಮೊನ್ನೆ ತಾನೇ ಅವ್ರನ್ನ ಡೆಲ್ಲಿಯಲ್ಲಿ ಭೇಟಿ ಮಾಡಿ ಬಂದಿದ್ದೀನಿ. ಕಾಂಗ್ರೆಸ್ ಪಕ್ಷಕ್ಕೆ ಯಾವಾಗೆಲ್ಲ ಹಿರಿಯರ ಸಲಹೆ ಅವಶ್ಯಕತೆ ಇದೆ, ಮಾರ್ಗದರ್ಶನ ಅವಶ್ಯಕತೆ ಇದೆ, ಖಂಡಿತ ಭೇಟಿ ಮಾಡಿ.
ನೋಡಿ, dk shivakumar ಅವರ ಮಾತನ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ತಾರೆ ಅನ್ನುವಂಥದ್ದು ಇಲ್ಲಿ ಮುಖ್ಯ ಆಗುತ್ತೆ. ಬಸವರಾಜ, dk shivakumar ಅವರು ಹೇಳ್ತಾ ಇದ್ರು, ಸಂಪುಟ ಪುನರ್ರಚನೆ ಮಾಡಿ ಅಂತ ನಾವು ಹೇಳಿಲ್ಲ, ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ನೀವು ಐದು ವರ್ಷ ಸಿಎಂ ಇರಲ್ಲ ಅಂತ ನಾವು ಹೇಳಿಲ್ಲ, ಐದು ವರ್ಷ ನಾನೇ ಇರ್ತೀನಿ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ. ದೊಡ್ಡವ್ರು ಹೇಳೋದನ್ನ ಚಿಕ್ಕವ್ರು ಕೇಳ್ಕೊಂಡು ಹೋಗ್ಬೇಕು, ಅದನ್ನ ನಾವು ಮಾಡ್ತೀವಿ ಅಂತ ಹೇಳಿರುವ ಹಿಂದೆ ಸಾವಿರ ಅರ್ಥಗಳು ಈಗ ಮುಂದೆ ಬರ್ತಾ ಇದೆ. dk shivakumar ಅವರು ಇನ್ನೊಂದು ಪ್ರಶ್ನೆಯನ್ನ ಎದುರಿಸ್ಲಿಲ್ಲ. ನಿಮಗೆ ಸಂಪುಟ ಪುನರಚನೆ ಮಾಡೋದಕ್ಕೆ ಮನಸ್ಸಿದೆಯಾ ಇಲ್ವಾ, ಅದನ್ನ ಸ್ವಾಗತಿಸ್ತೀರಾ ಇಲ್ವಾ ಅಂತಂದ್ರೆ ಅವ್ರು ಅದಕ್ಕೆ ಉತ್ತರ ಕೊಡ್ಲಿಲ್ಲ, ಸುಮ್ಮನೆ ಹೋಗ್ಬಿಟ್ರು. ಮೌನಂ ಸಮ್ಮತಿ ಲಕ್ಷಣಂ, ಸಾವಿರ ಅರ್ಥ ಕೊಡುತ್ತೆ ಅದು, ನನಗೆ ಇಷ್ಟ ಇಲ್ಲ ಆದ್ರೂ ಅವ್ರು ಮಾಡ್ತಾ ಇದ್ದಾರೆ, ಏನ್ ಮಾಡೋಣ ಅನ್ನೋ ರೀತಿ ಇತ್ತು dk shivakumar ಅವ್ರು ಹೋಗ್ತಾ ಇರೋದು. ಏನು dk shivakumar ಅವ್ರ ಸ್ಟ್ಯಾಂಡು, ಏನ್ ಮೆಸೇಜ್ ಕೊಡ್ತಿದ್ದಾರೆ ಅವರು?
ಶ್ರೀಪಾದ್, ಇಲ್ಲಿ ಬಹಳ ಪ್ರಮುಖವಾಗಿ congress highcommand ಮೌನಕ್ಕೆ ಶರಣಾಗಿರ್ತಕ್ಕಂತಹದ್ದೇ ಬಹಳ ಗೊಂದಲ ಗೊಂದಲವನ್ನು ಮೂಡಿಸ್ತಾ ಇರ್ತಕ್ಕಂಥದ್ದು. ಒಂದು, ಐದು ವರ್ಷ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿರ್ತಾರೆ ಅಂತ ಇಲ್ಲಿವರೆಗೂ ಕೂಡ ಯಾರೇ ಹೈಕಮಾಂಡ್ ನಾಯಕರು ಸ್ಪಷ್ಟಪಡಿಸ್ತಾ ಇಲ್ಲ. ನಮ್ಮ ಸಿದ್ದರಾಮಯ್ಯ ಅವರು ಸಿಎಂ ಆಗಿದ್ದಾರೆ, ಅವ್ರು ಮುಂದುವರಿತಾರೆ ಅನ್ನುವಂಥ ಮಾತುಗಳನ್ನ ಅಷ್ಟೇ ಹೇಳ್ತಾ ಇದ್ರು ಹೊರತು ಕಂಪ್ಲೀಟ್ ಆಗಿ ಐದು ವರ್ಷ ಮಾಡ್ತಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಇಲ್ಲ. ಇನ್ನು cabinet reshuffle ವಿಚಾರಕ್ಕೆ ಬಂದ್ರೆ ಯಾವುದೇ ಕಾರಣಕ್ಕೂ ಕೂಡ cabinet reshuffle ಆಗತ್ತೆ, ಮುಂದಿನ ದಿನಗಳಲ್ಲಿ ನಿರ್ಧಾರ ಮಾಡ್ತೇವೆ ಅನ್ನುವಂಥದ್ದನ್ನ ಸ್ವತಃ ಎ I C C ಅಧ್ಯಕ್ಷರಂತ mallikarjun kharge ಅವರು ಹೇಳ್ತಿಲ್ಲ, ಉಳಿದಂತಹ ನಾಯಕರು ಹೈಕಮಾಂಡ್ ನಾಯಕರು ಹೇಳ್ತಿಲ್ಲ. ಹೀಗಾಗಿ ಒಂದ್ ರೀತಿಯಲ್ಲಿ ಇದು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಆಗ್ತಾ ಇದೆ. ಇನ್ನು D C M D K Shivakumar ಅವರು ಈಗಾಗಲೇ ಅವರು ತಮ್ಮ ನಾಯಕತ್ವವನ್ನ ಪಡೆದುಕೊಳ್ಳೋಕೆ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಇದು ಇನ್ನಷ್ಟು ದಿನ ಮುಂದಕ್ಕೆ ಹೋದ್ರೆ, ಇದು ಹೀಗೆ ಸೈಲೆಂಟ್ ಆಗಿದ್ಬಿಟ್ರೆ ನಮ್ಮನ್ನ ಸುಮ್ಮನೆ ಸತಾಯಿಸಿ ಸತಾಯಿಸಿ ಸೈಲೆಂಟ್ ಆಗಿ ಮಾಡ್ಬಿಡ್ತಾರೆ ಅನ್ನುವಂಥದ್ದು ಒಂದು ಅವರ ಮನಸ್ಸಿಗೆ ಬಂದಂತೆ ಕಾಣಿಸ್ತಾ ಇದೆ. ಮತ್ತು ಈಗ ಹೈಕಮಾಂಡ್ಗೆ ನಾವು ಬಿಸಿ ಮುಟ್ಟಿಸದೆ ಹೋದ್ರೆ, ಅಲರ್ಟ್ ಅಲರ್ಟ್ ಮಾಡಿಸದೆ ಹೋದ್ರೆ ಇದು ಇನ್ನಷ್ಟು ದಿನಗಳ ಕಾಲ ಸಿಎಂ ಆಗಿ ಡಿ ಕೆ ಸಿದ್ದರಾಮಯ್ಯ ಅವರೇ ಮುಂದುವರಿತಾರೆ. ಇದು ಹಾಗೆ ಇನ್ನು ಬೇರೆ ಬೇರೆ ನೆಪಗಳನ್ನು ಹೇಳ್ಕೊಂಡು ಮುಂದಿನ ದಿನಗಳಲ್ಲಿ ಕಂಪ್ಲೀಟ್ ಮಾಡಿಬಿಡ್ತಾರೆ ಅವಧಿ. ಆದ್ರಿಂದ ಈಗ ಸೂಕ್ತವಾದಂತಹ ಸಮಯ, ಎರಡೂವರೆ ವರ್ಷ ಕಾದಿದ್ದೇವೆ. ಇನ್ನು ಎರಡೂವರೆ ವರ್ಷಕ್ಕೆ ಈಗ ನಾವು ಇದನ್ನ ಹೈಕಮಾಂಡ್ ಗಮನಕ್ಕೆ ತರದೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಉಳಿಗಾಲ ಇಲ್ಲ, ನನಗೆ ನಾಯಕತ್ವ ಸಿಗಲ್ಲ ಅನ್ನುವಂಥ ಲೆಕ್ಕಾಚಾರಕ್ಕೆ D C M D K Shivakumar ಅವರು ಬಂದಂತೆ ಕಾಣಿಸ್ತಾ ಇದೆ. ಅವ್ರ ಮಾತುಗಳನ್ನ ಗಮನಿಸಿದ್ರೆ ಎಲ್ಲವನ್ನು ಕೂಡ ಮಾರ್ಮಿಕವಾಗಿ ಮಾತನಾಡ್ತಾ ಇದ್ದಾರೆ. ಒಂದ್ ಕಡೆ ಹಿರಿಯರಂತಾರೆ, ಇನ್ನೊಂದ್ ಕಡೆ ನಾವು ಎಲ್ಲದಕ್ಕೂ ಒಪ್ಪಿಗೆ ಕೊಟ್ಟಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮಾತನಾಡ್ತಾ ಇದ್ದಾರೆ. ಆದ್ರಿಂದ ಅವರ ಹೇಳಿಕೆಗಳು ಬಹಳಷ್ಟು ಬದಲಾವಣೆಗಳಾಗಿದ್ದಾವೆ. ನೀವು ಕಳೆದ ವಾರ ಮಾತನಾಡಿದಂತಹ ಹೇಳಿಕೆಗಳು, ಈಗ ಎರಡು ಮೂರು ದಿನಗಳಿಂದ ಮಾತನಾಡ್ತಾ ಇರ್ತಕ್ಕಂಥ ಹೇಳಿಕೆಗಳು ಬಹಳ ಗಂಭೀರವಾಗಿ ಬದಲಾವಣೆಗಳಾಗಿರ್ತಕ್ಕಂಥದ್ದು ಗಮನಿಸ್ತಾ ಇದೆ.